Audio Jungle.
ಪಾರ್ಲಿಮೆಂಟಿನಲ್ಲಿ ಕಾರ್ಯಕಲಾಪವನ್ನು ವ್ಯವಸ್ಥಿತವಾಗಿ ನಡೆಸಬೇಕಾದಂತಹ ಪ್ರತಿಪಕ್ಷ ನಾಯಕರ ನೇತೃತ್ವದ ತಂಡ, ಅಂದ್ರೆ ರಾಹುಲ್ ಗಾಂಧಿ ಅವರ ತಂಡ, ಇಲ್ಲಿ ಸದನದಲ್ಲಿ ವಿವಾದಗಳನ್ನ ಕಾರಣ ಇಲ್ಲದೆ ಗಲಾಟೆಗಳನ್ನ ಮಾಡಿ ಕಲಾಪ ನಡೆದೇ ಇರುವಂತಹ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿ ಈಗ ಚುನಾವಣಾ ಆಯೋಗದ ವಿರುದ್ಧ ಕರ್ನಾಟಕದ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡುವಂತ ಮಾತುಗಳನ್ನು ಆಡ್ತಾ ಇದ್ದಾರೆ. ದುರಾದೃಷ್ಟಕ್ಕೆ ಕರ್ನಾಟಕದ ಸರ್ಕಾರ ಮತ್ತು ಅಲ್ಲಿರುವಂತಹ ತಂಡ ಅವರಿಗೆ ಬೆಂಬಲ ಕೊಡ್ತಾ ಇದೆ. ಒಟ್ಟು ಯೋಚನೆ ಪ್ರಕಾರ ಚುನಾವಣಾ ಆಯೋಗ ಅನ್ನುವುದು ಒಂದು ಶಾಸನಬದ್ಧವಾದಂತಹ ಒಂದು ಸ್ವಾಯತ್ತ ಸಂಸ್ಥೆ, ಒಂದು ಸ್ವತಂತ್ರವಾದಂತಹ ಸಂಸ್ಥೆ. ಆ ಸಂಸ್ಥೆಯಲ್ಲಿ ಏನಾದರೂ ನಾವು ಲೋಪದೋಷಗಳನ್ನ ಕಂಡ್ರೆ, ಉದಾಹರಣೆಗೆ ಯಾವುದೇ ಚುನಾವಣಾ ಆಯೋಗಗಳು ಒಂದು ಚುನಾವಣೆ ಮಾಡುವ ಮುಂಚೆ ಎಲ್ಲ ರಾಜಕೀಯ ಪಕ್ಷಗಳ ಮೀಟಿಂಗ್ ಅನ್ನು ಕರೀತವೆ. ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ, ರಾಜ್ಯ ಚುನಾವಣಾ ಆಯೋಗದ ಮಟ್ಟದಲ್ಲಿ ಚುನಾವಣೆಯ ಪೂರ್ವಭಾವಿ ಸಭೆಗಳಾಗುತ್ತೆ. ಅಲ್ಲಿರುವಂತಹ ಲೋಪದೋಷಗಳು, ಸಲಹೆ ಸೂಚನೆಗಳನ್ನ ಕೇಳಲಾಗುತ್ತೆ. ಯಾವುದಾದ್ರೂ ರೂಪದಲ್ಲಿ ಮತದಾರರ ಸೇರ್ಪಡೆ ಮತ್ತು ಅದನ್ನು ಡಿಲೀಟ್ ಮಾಡೋದ್ರ ಬಗ್ಗೆಯೂ ರಾಜಕೀಯ ಪಕ್ಷಗಳು ಸಲಹೆ ಕೇಳ್ತಾರೆ. ಆ ಎಲ್ಲ ಸಂದರ್ಭದಲ್ಲಿ ಸುಮ್ಮನಿದ್ದು ಈಗ ಚುನಾವಣಾ ಆಯೋಗದ ವಿರುದ್ಧ ಪ್ರತಿಭಟನೆ ಮಾಡುವಂತ ಒಂದು ಕೆಲಸಕ್ಕೆ ರಾಹುಲ್ ಗಾಂಧಿ ಅವರು ಮತ್ತು ಕಾಂಗ್ರೆಸ್ ಪಕ್ಷ ಇಳಿದ್ರಿಂದಾಗಿ ಸಂವಿಧಾನಬದ್ಧವಾದಂತಹ ಒಂದು ಸಂಸ್ಥೆಗೆ ಎಲ್ಲೋ ಒಂದು ರೀತಿಯ ಅದರ ಹಕ್ಕಿಗೆ ಮತ್ತು ಅದರ ಕರ್ತವ್ಯ ಪಾಲನೆಗೆ ಧಕ್ಕೆಯಾಗಿದೆ ಅನ್ನುವಂತ ಭಾವನೆಗಳು ವ್ಯಾಪಕ ಇದೆ. ಒಂದು ವೇಳೆ ಚುನಾವಣಾ ಆಯೋಗದ ಮೇಲೆ ಏನಾದರೂ ತಕರಾರಿದ್ರೆ ಅದನ್ನ ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡಬಹುದು, ಹೈಕೋರ್ಟ್ ಅಲ್ಲೂ ಪ್ರಶ್ನೆ ಮಾಡಬಹುದು, ಸುಪ್ರೀಂ ಕೋರ್ಟ್ ಅಲ್ಲೂ ಪ್ರಶ್ನೆ ಮಾಡಬಹುದು. ಇವತ್ತು ಚುನಾವಣಾ ಆಯೋಗದಂತ ಒಂದು ಸ್ವಾಯತ್ತ ಸಂಸ್ಥೆಯ ಬಗ್ಗೆ ಸಾರ್ವತ್ರಿಕವಾಗಿ ಪ್ರತಿಭಟನೆ ಮಾಡುವಂತ ಮಟ್ಟಕ್ಕೆ ಕೇಳಿದ್ರೆ ನಾಳೆ ನ್ಯಾಯಾಂಗದ ಬಗ್ಗೆ ಕೂಡ ಇದೇ ಚೌಕಟ್ಟಿನಲ್ಲಿ ಅವರು ಇಳಿತಾರೆ ಏನೋ ಅನ್ನುವಂತ ಆತಂಕ ಜನಸಾಮಾನ್ಯರಲ್ಲಿದೆ. ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾದವರಿಗೆ ಒಂದು ರೀತಿ ಮುಜುಗರ ತರುವಂತ ಕೆಲಸಗಳನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ ಅಂತ ಹೇಳಿ ವ್ಯಾಪಕವಾದಂತ ಚರ್ಚೆ ಆಗ್ತಾ ಇದೆ. ದೇಶದ ಚುನಾವಣಾ ವ್ಯವಸ್ಥೆಯ ಬಗ್ಗೆ ಅಪವಾದ ಮಾಡುವುದರ ಮೂಲಕ ಪ್ರಪಂಚದಾದ್ಯಂತ ಭಾರತದ ಪ್ರಜಾತಂತ್ರ ವ್ಯವಸ್ಥೆಗೆಲ್ಲ ಧಕ್ಕೆ ಆಗ್ತಾ ಇದೆ ಅನ್ನುವಂತ ಹುಯಿಲೆಬ್ಬಿಸಲಿಕ್ಕೆ ರಾಹುಲ್ ಗಾಂಧಿ ಅವರ ತಂಡ ಎಲ್ಲೋ ಪ್ರಯತ್ನ ಮಾಡ್ತಾ ಇದೆ ಅಂತ ಅನ್ಸುತ್ತೆ. ಈ ಘಟನೆಯನ್ನ ನಾವೆಲ್ಲರೂ ಖಂಡಿಸ್ತೇವೆ. ಮತ್ತು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಹುಲ್ ಗಾಂಧಿ ಅವರ ಮತ್ತು ಅವರೆಲ್ಲ ಇಡೀ ತಂಡಕ್ಕೆ ಆಗ್ರಹಪಡಿಸೋದೇನೆಂದ್ರೆ, ಏನೇ ಸಮಸ್ಯೆಗಳಿದ್ರೆ ಅದನ್ನ ಎಲ್ಲಿಯಾದ್ರೂ ಚುನಾವಣಾ ಆಯೋಗದ ಬಗ್ಗೆ ನಿಮ್ಗೆ ಚರ್ಚೆ ಮಾಡ್ಬೇಕಂತಿದ್ರೆ ನ್ಯಾಯಾಂಗದಲ್ಲಿ ನೀವು ಚರ್ಚೆ ಮಾಡಬಹುದು, ಕೋರ್ಟ್ನಲ್ಲಿ ದಾವೆ ಹೂಡಬಹುದು, ಅದರ ಬಗ್ಗೆ ಸಮಜಾಯಿಷಿ ಕೇಳಬಹುದು, ಇದನ್ನೆಲ್ಲ ಮಾಡಬಹುದು. ಅದನ್ನ ಬಿಟ್ಟು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಡಿ ಅತ್ಯಂತ ಉಚ್ಚವಾಗಿರುವಂತಹ ಸ್ವಾಯತ್ತ ಸಂಸ್ಥೆ ಆಗಿರುವಂತಹ ಚುನಾವಣಾ ಆಯೋಗದ ಬಗ್ಗೆ ಬೀದಿಯಲ್ಲಿ ಮಾತಾಡೋದ್ರ ಮೂಲಕ ಆ ಪಾವಿತ್ರ್ಯಕ್ಕೆ ಧಕ್ಕೆ ತರುವಂತ ಕೆಲಸಗಳು ನಿಮ್ಗೆ ಶೋಭೆ ಅಲ್ಲ ಅನ್ನುವಂತ ಮಾತನ್ನು ಹೇಳ್ಬೇಕಾಗ್ತದೆ.
ವಿಚಾರಗಳನ್ನ ಇವತ್ತು ಕೂಡ ಸ್ಪೀಕರ್ ಅವರು ಹೇಳಿದ್ದಾರೆ. ಯಾವುದೇ ವಿಚಾರಗಳನ್ನ ನೀವು ನ್ಯಾಯೋಚಿತ ಮಾರ್ಗದಲ್ಲಿ ಕೇಳಿದ್ರೆ ಅದಕ್ಕೆ ಉತ್ತರ ಕೊಡುವಂತ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗುವುದು. ಅದನ್ನು ಬಿಟ್ಟು ದೊಂಬಿ ಮಾಡಿ, ಪ್ರತಿಭಟನೆ ಮಾಡಿ, ಫಲಕಗಳನ್ನು ಪ್ರದರ್ಶನ ಮಾಡುವುದು ಸರಿಯಾದ ಮಾರ್ಗ ಅಲ್ಲ ಅಂತ ಹೇಳಿ ಸ್ಪೀಕರ್ ಅವರು ಎಲ್ಲರಿಗೂ ಕೂಡ ಹೇಳಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಂಡು ಯಾವ ರೀತಿ ಮಾಡಬೇಕು, ಮೂವ್ ಮಾಡಬೇಕು, ಅದನ್ನು ಅವ್ರು ಮಾಡ್ಲಿ. ಅದಕ್ಕೆ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಬದ್ಧವಾಗಿದೆ ಅಂತ ಹೇಳಿ ಸರ್ಕಾರದ ಪರವಾಗಿ ಹೇಳಲಾಗಿದೆ.
ಅಲ್ಲ ಸರ್, ಎಷ್ಟೇ ದೊಂಬಿ ಮಾಡಿದ್ರು.
ಈಗ ಸರ್, ಕೇಂದ್ರ ಸರ್ಕಾರದ ಒಂದು ಫೇಲ್ಯೂರ್ ಏನು ಅಂತಂದ್ರೆ, ಸೆಷನ್ಗೂ ಮುಂಚೆ ಆಲ್ ಪಾರ್ಟಿ ಮೀಟಿಂಗ್ ನಡೆಯುತ್ತೆ, ಅಜೆಂಡಾಗಳ ಬಗ್ಗೆ ಡಿಸ್ಕಸ್ ಆಗಿರುತ್ತೆ, ಅಲ್ಲೇ ಟೈಮ್ ಕೊಟ್ಟಿರ್ಬೋದಾಯ್ತಲ್ಲ. ಇಷ್ಟು 2 ವಾರ ಆದ್ಮೇಲೆ ಮತ್ತೆ ಗಲಾಟೆಗಳನ್ನ ಅಪೋಸಿಷನ್ ಮೇಲೆ ನಾವು ಆಡಳಿತದವ್ರು ಹಾಕ್ತೀರಿ, ಯಾಕೆ ಇದು?
ಇಲ್ಲ, ಗಲಾಟೆಗಳು ಈಗ ನೀವು ಆಪರೇಷನ್ ಸಿಂಧೂರ್ ಬಗ್ಗೆ ನೀವು ಕೇಳಿದಾಗ ಅದಕ್ಕೆ ಬೇಕಾದಂತ ಸಮಯವನ್ನು ಕೊಡಲಾಗಿತ್ತು. ಯಾವ ರೀತಿಯಲ್ಲಿ ನೀವು ಮೂವ್ ಮಾಡಬೇಕು ಅದೇ ರೀತಿ ಮಾಡಿದ್ರೆ ಸರ್ಕಾರ ಮತ್ತು ಸ್ಪೀಕರ್ ಅವರು ಪರಂಪರೆಯಿಂದ ಮಾಡ್ಕೊಂಡು ಬಂದ ರೀತಿಯಲ್ಲಿ ವಿಪಕ್ಷಗಳಿಗೆ ಮತ್ತು ಅದರ ಮೂಲಕ ಇಡೀ ಭಾರತ ದೇಶದ ಎಲ್ಲ ಜನರಿಗೆ ಉತ್ತರ ಕೊಡುವಂತ ಕೆಲಸಗಳನ್ನು ಸರ್ಕಾರ ಮಾಡುತ್ತೆ.
ಅಲ್ಲ ಸರ್,
ವಾದಗಳನ್ನೇ ಮುಂದೆ ಮಾಡಬೇಕು ಅಂತ ಹೇಳಿ, ವಿವಾದಗಳನ್ನೇ ಮುಂದೆ ಮಾಡಬೇಕು ಅಂತ ಹೇಳಿ ಪ್ರಶ್ನೋತ್ತರ ಸಮಯದಲ್ಲಿ ಅಡ್ಡ ಹಾಕುವಂತಹದ್ದು, ಶೂಲವೇಣಿಗಳನ್ನ ತಡೆಗಟ್ಟುವಂತಹದ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಬದ್ಧವಾದಂತ ಈ ಲೋಕಸಭೆ, ಪಾರ್ಲಿಮೆಂಟ್, ರಾಜ್ಯಸಭೆಯಲ್ಲಿ ಇದೆಲ್ಲ ಗೌರವ ತರುವಂತದ್ದಲ್ಲ ಅನ್ನೋದನ್ನು ಸರ್ಕಾರ ವಿಪಕ್ಷಗಳಿಗೆ ಹೇಳಿದೆ. ಅವರ ಹತ್ರ ಅರ್ಥ ಮಾಡಿಕೊಡದೆ ಮತ್ತೆ ಗಲಾಟೆ ಮಾಡೋದೇ ಅವರ ಉದ್ದೇಶವಾಗಿದ್ರೆ ಸರ್ಕಾರ ಅದೇ ರೀತಿಯಲ್ಲಿ ಪ್ರತಿಕ್ರಿಯೆಗಳು ಕೊಡ್ತಾ ಇರುತ್ತೆ.
ಅಲ್ಲ, ಫಸ್ಟ್.